ಲಮಾಣಿ ಸಮಾಜದ ಹೆಣ್ಣು ಮಕ್ಕಳು ಶಿಕ್ಷಣ ಕಡೆ ಗಮನ ಕೊಟ್ಟು ಸಮಾಜದ ಗೌರವವನ್ನು ಹೆಚ್ಚಿಸಬೇಕು ಎಂದು ಗೋವಾದ Jeevan health care nursing bureau agency ಮುಖ್ಯಸ್ಥೆ ಡಾಕ್ಟರ್ ಕಿರಣ್ ರಾವ್ ಹೊನ್ನವಳ್ಳಿ ಹೇಳಿದರು. ಅವರು ತಾಲೂಕಿನ ಆದರಹಳ್ಳಿ ಆದರಹಳ್ಳಿಯಲ್ಲಿ ಇತ್ತೀಚೆಗೆ ದ್ವಿತೀಯ ಪಿಯುಸಿ ಕಲಾ ವಿಭಾಗದಲ್ಲಿ ರಾಜ್ಯಕ್ಕೆ ಎರಡನೇ ಸ್ಥಾನ ಪಡೆದು ರಾಜ್ಯಕ್ಕೆ ಕೀರ್ತಿ ತಂದ ರವೀನಾ ಸೋಮಪ್ಪ ಲಮಾಣಿ ಅವರನ್ನು ಸನ್ಮಾನಿಸಲು ಗೋವಾದಿಂದ ಆಗಮಿಸಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡುತ್ತಾ, ರವೀನಾ ತಂದೆ ತಾಯಿ ಓದದೇ ಇದ್ದರೂ ಮಗಳನ್ನು ಕಷ್ಟಪಟ್ಟು ಓದಿಸಿ ಈ ಮಟ್ಟಕ್ಕೆ ತಂದಿದ್ದು ಹೆಮ್ಮೆಯ ವಿಷಯವಾಗಿದ್ದು, ಸಾಧನೆಗೆ ಬಡತನ ಅಡ್ಡಿ ಬರಲ್ಲ ಎಂಬುದಕ್ಕೆ ರವೀನಾ ಸಾಕ್ಷಿ ಆಗಿದ್ದು, ಮಕ್ಕಳು ಮೊಬೈಲ್ಗೀಳುವಿನಿಂದ ಮಕ್ಕಳು ಹೊರಗಡೆ ಬಂದರೆ ಜೀವನದಲ್ಲಿ ಸಾಧನೆ ಮಾಡಬಹುದು.
ಎಂಥ ಏಜೆನ್ಸಿ ಅಂತ ಹೇಳಿದ್ರೆ ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ ಅವರಿಗೆ ಪೇಷಂಟ್ ನೋಡೋದು, ಪ್ರಾಯದವರು ಪೇಷಂಟ್ ನೋಡ್ಕೊಳ್ಳಿಕ್ಕೆ, ಮನೆ ಕೆಲಸಕ್ಕೆ ಅಥವಾ ಮಕ್ಕಳನ್ನ ನೋಡ್ಕೊಳ್ಳಿಕ್ಕೆ ಅಂತ ಕೆಲಸ ಕೊಡ್ತೇವೆ ನಾವು. ಸೊ ನಾವೀಗ ಹನ್ನೊಂದು ವರ್ಷದಿಂದ ಮಾಡ್ತಾ ಇದ್ದೇವೆ. ನಿಮ್ಮ ಲಮಾಣಿಯವರು ಒಂದು ನೂರೈವತ್ತು ಇನ್ನೂರು ಜನ ಪ್ರೆಸೆಂಟ್ಲಿ ನಮ್ಮ ಹತ್ರ ಕೆಲಸ ಮಾಡ್ತಾರೆ.
ರವೀನಾ ಮುಂದಿನ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಲಿ ಎಂದು ಹೇಳಿದರು.
ಹಂಗೊಂದು ನಾನ್ನೂರು ಐನೂರು ಜನ ಕೆಲಸ ಮಾಡಿ ಹೋಗಿದ್ದಾರೆ ಈಗ ಹತ್ತು ವರ್ಷದಲ್ಲಿ. ಕೆಲವರಿಗೆ ಮದುವೆ ಆಗಿದೆ, ಕೆಲವರು ಅವರ ಸ್ವಂತಕ್ಕೆ ಅವರು ತಮ್ಮ ಸ್ವಂತ ಏನಾದರೂ ಕಾರ್ ತಕೊಂಡ ಅಂಗಡಿ ತುಂಬ ಜನ ಎಲ್ಲ ಇದ್ದಾರೆ, ಕೆಲವರಿಗೆ ಮದುವೆ ಆಗಿದೆ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ರವೀನಾ ಲಮಾಣಿ ಲಮಾಣಿಯವರು, ಗೋವಾ ರಾಜ್ಯದಿಂದ ಬಂದು ಸನ್ಮಾನ ಮಾಡುತ್ತಿರುವುದು ಸಂತೋಷವಾಗಿದ್ದು, ಸನ್ಮಾನಗಳೇ ಮುಂದಿನ ಸಾಧನೆಗೆ ಪ್ರೇರಣೆ ಪ್ರೇರಣೆ ಆಗುತ್ತದೆ ಎಂದು ಹೇಳಿದರು.
ಸೊ ಅದರಿಂದಾಗಿ ಅವರೆಲ್ಲ ಅವರವರು ತಮ್ಮ ತಮ್ಮ ಮನೆಯಲ್ಲಿ ಖುಷಿಯಲ್ಲಿದ್ದಾರೆ. ಹಾಗೇನೆ ಇವತ್ತಿನ ದಿನ ನಾವಿಲ್ಲಿ ಬಂದ ಉದ್ದೇಶ ಯಾಕೆ ಅಂತ ಹೇಳಿದ್ರೆ, ರೇಷ್ಮಾ ಸೋಮಲಪ್ಪ ಲಮಾಣಿ, ನಮ್ಮ ರವೀನಾ ಲಮಾಣಿದ ಅಕ್ಕ, ನಮ್ಮ ಹತ್ರ ಈಗ ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಸಮಂತಾ ಎಸ್ ಸಮಂತಾ ಎಸ್ ಸೋಮಪ್ಪ ಲಮಾಣಿ, ರೇಣವ್ವ ಲಮಾಣಿ, ನಾರಾಯಣ್ ಲಮಾಣಿ, ಸುದೀಪ್ ಲಮಾಣಿ, ವೆಂಕಟೇಶ್ ಲಮಾಣಿ, ರೇಷ್ಮಾ ಲಮಾಣಿ ಹಾಗೂ ಆದರಳ್ಳಿಯ ಗ್ರಾಮದ ಸಮಸ್ತ ನಾಗರಿಕರು, ಗುರು ಹಿರಿಯರು ಹಾಜರಿದ್ದರು.
ನಮಗೆ ಯಾವಾಗ ಗೊತ್ತಾಯ್ತು ಕಿ ಅವರ ತಂಗಿ ರವೀನಾ ಲಮಾಣಿ ಆ, ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಆರ್ಟ್ಸ್ ಸೆಕ್ಷನಲ್ಲಿ ಸೆಕೆಂಡ್ ಸ್ಟೇಟಿಗೆ ಬಂದಿದ್ದಾಳೆ, nine ninety nine point one six percent. ಅದನ್ನು ಕೇಳಿ ನಮಗೆ ತುಂಬ ಹೆಮ್ಮೆ, ಕಾರಣ ನಾವು ಕರ್ನಾಟಕದವರು. ಗೋವಾದಲ್ಲಿ ಹೋಗಿದ್ರು ಕರ್ನಾಟಕ ನಮ್ಮ ಹೆಮ್ಮೆ, ನಮ್ಮ ರಾಜ್ಯ. ಅದರಿಂದಾಗಿ ನಮಗಿಷ್ಟು ಖುಷಿಯಾಗಿ ಅವಳಿಗೆ ಒಂದು ಸಣ್ಣ ಸಮ್ ಸಮ್ಮಾನ ಸಮಾರಂಭ ಇಟ್ಕೊಳ್ಳುವ ಅಂತ ನಾವು ನಿನ್ನೆ ನಿರ್ಧರಿಸಿ ಇವತ್ತು ಬಂದ್ಬಿಟ್ಟೆವು. ಅದಕ್ಕಾಗಿ ನಮ್ಮ ನಿಮ್ಮ ಯಾರು ನಾರಾಯಣ, ನಮ್ಮ ಸುದೀಪ್ ಅವರೆಲ್ಲ ಹೆಲ್ಪ್ ಮಾಡಿದ್ರು. ಅವ್ರು ಹೇಳಿದ್ರು, ಬನ್ನಿ ಅಮ್ಮ ನಮಗೆಲ್ಲ ಗುರ್ತಾ ಉಂಟು, ನಾವು ಹೋಗಿ ಬಿಡುವ. ಹಾಗೆ ರೇಷ್ಮನಿಗೂ ಹೇಳಿದ್ದೆವು. ಅವರ ತಂದೆ ತಾಯಿಯವರು ರೇಣವ್ವ ಮತ್ತು ಸೋಮಲಪ್ಪ ಅವರಿಗೆ ರೇಷ್ಮಾ ಅವ್ರು ತಿಳಿಸಿ ಒಂದು ಸಣ್ಣ ಮಟ್ಟಿಗೆ ನಾವು ಅದು ಸಣ್ಣದಾಗ್ಲಿ ದೊಡ್ಡಾಗ್ಲಿ ಆದರೆ ನಮಗೆ ಮನಸ್ಸು ಮುಟ್ ಮುಟ್ಟುವಂಥ ಖುಷಿಗಳು ಇದು. ಅದು ದೊಡ್ಡದೇ ಬೇಕು ಸಣ್ಣದೇ ಬೇಕಂತೇನಿಲ್ಲ. ಇವತ್ತು ನಮಗೆ ರವೀನಾ ಲಮಾಣಿ ಅವಳ ಕಷ್ಟ ಆಗಲಿ, ಅವರ ಬಡಸ್ತಿಕೆ ಆಗಲಿ, ಅವರ ತಂದೆ ತಾಯಿಯ ಅವರು ಏನು ಓದಲಿಲ್ಲಾದ್ರೂ ನಮ್ಮ ನಿಮ್ಮ ಲಮಾಣಿ ಜಾತಿಗೂ ಗೊರ್ಮಾಟಿ ಜಾತಿಗೂ ತುಂಬ ಹೆಮ್ಮೆಯ ವಿಷಯ ತಂದಿದ್ದಾಳೆ. ಪ್ಲಸ್ ನಮಗೆ ನಮ್ಮ ರೇಷ್ಮಾ ಅವಳ ಎಜುಕೇಷನ್, ಅವಳ ವಿದ್ಯಾಭ್ಯಾಸ ಬಿಟ್ಟು ಅವರ ತಂಗಿಗೆ ತಮ್ಮನಿಗೋಸ್ಕರ ಅವಳು ನಮ್ಮ ಹತ್ರ ನಾಲ್ಕು ವರ್ಷದಿಂದ ಹೆಂಗೆ ಕಷ್ಟಪಡ್ತಾಳೆ ಗೊತ್ತುಂಟು. ಅದಕ್ಕೆ ಅವಳ ಫಲ ತುಂಬ ಚಲೋ ಆಗಿಬಿಟ್ಟಿದೆ. ಅವಳು ಮಾಡಿದ್ದು ಕೆಲಸಕ್ಕೆ ಇವಳು ಫಲ ತಂದು ಕೊಟ್ಟಿದ್ದಾಳೆ. ಅದಕ್ಕೆ ನಮಗೆ ತುಂಬ ತುಂಬ ಖುಷಿ. ನಾನು ಇಷ್ಟೇ ಕೇಳ್ಕೊಳ್ಳೋದು ನಿಮ್ಮ ತಂದೆ ತಾಯಿಯವರ ಹತ್ರಕ್ಕೆ, ನಿಮ್ಮ ನಿಮ್ಮ ಮಕ್ಕಳನ್ನು ಕಳಿಸ್ತೀರಾ, ಆದರೆ ನಿಮಗೆ ರೇಣುಕಾ ಮೇಡಮ್ ಯಾರು, ಗೋವಾದಲ್ಲಿ ಯಾವ ಏಜೆನ್ಸಿ ಇದರ ಬಗ್ಗೆ ಗೊತ್ತಿಲ್ಲ. ನೀವು ಬರಬೇಕು ನಮ್ಮ ಹತ್ರ.
ಅಮ್ಮ ನಮ್ಮ ಮಕ್ಕಳು ಎಲ್ಲಿ ಕೆಲಸ ಮಾಡ್ತಾರೆ, ಏನು ಮಕ್ಕಳನ್ನ ಬಿಟ್ಟು ಬಿಡ್ತೀರಾ, ಆದ್ರೆ ನಿಮಗೆ ಏನು ಗೊತ್ತಾಗುದಿಲ್ಲ ನಮ್ಮ ಬಗ್ಗೆ. ಮಕ್ಕಳು ಈಗದ ಕಾಲದಲ್ಲಿ ಮೊಬೈಲ್ ನಮ್ಮ ಇದರಿಂದಾಗಿ ಸ್ವಲ್ಪ ಮಕ್ಕಳು ಕೆಟ್ಟೋಗ್ತಾರೆ. ಅವರ ಪರ್ಸನಲ್ ಬೇಡ, ಆದ್ರೂ ನೀವೆಲ್ಲರೂ ಕೇಳ್ಕೊಳ್ಬೇಕು. ಈಗ ನೋಡಿ, ಇವರ ಇವರು ಬರ್ಲಿಲ್ಲ, ಆದ್ರೆ ರೇಷ್ಮನ ಕಾಕ ಬಂದಿದ್ರು, ತುಂಬಾ ಖುಷಿ ನಮಗೆ. ನೀವು ಬಂದು ನಮ್ಮೊಟ್ಟಿಗೆ ಒಂದ್ ದಿನ ಇದ್ರೆ ನಾವು ನಾವ್ ಏನು ಅಂತ ನಿಮಗೆ ಗೊತ್ತಾಗ್ತದೆ, ನಾವ್ ಎಂತ ರೀತಿ ಕೆಲಸ ಮಾಡ್ತೇವೆ. ನಾಳೆ ಮಕ್ಕಳು ಸುಳ್ಳೇ ಹೇಳ್ಬೋದು ನಿಮ್ಮ ಹತ್ರ ನಮ್ಮ ಬಗ್ಗೆ, ಓ ರೇಣುಕಾ ಮೇಡಮ್ ಅಲ್ಲಿ ಕೆಟ್ಟ ಕೆಲಸ ಒಳ್ಳೆ ಕೆಲಸ ಕೊಡ್ಲಿಲ್ಲ ಅಂತ ಕಾಣ್ತದೆ. ಆದ್ರೆ ನೀವೆಲ್ಲ ಬಂದು ಹಿಂಗೇನೆ ರೇಷ್ಮನ ಹಂಗೆ ಅವಳ ಕೆಲಸದಿಂದ ಅವರ ಮನೆಯವರಿಗೆ ಎಷ್ಟು ಒಳ್ಳೇದಾಗಿದೆ, ಆ ಆ ಎಂಥದ್ದು ಎಲ್ಲ ಮಕ್ಕಳಿಗೆ ಯಾರು ನಾಳ್ದು ಮುಂದೆ ಯಾವ ತಾಂಡದಾಗ್ಲಿ ಕರ್ನಾಟಕದ ಯಾವ ಭಾಗದಿಂದಾಗಿ ಬಂದ್ರು ಅವ್ರಿಗೆ ಚಂದದಲ್ಲಿ ಅವ್ರು ಇರ್ಬೇಕು ಅಂತ ನಾವು ಇದು ಮಾಡೋದು. ಹಂಗೇನೆ ನೀವು ಎಲ್ಲರೂ ಇವಳು ರವೀನಾದಿಂದ ಕಲ್ಕೊಳ್ಬೇಕು ಕಿ ಶಾಲೆ ಎಷ್ಟು ಇಂಪಾರ್ಟೆಂಟ್, ಶಾಲೆಗೆ ಹೋಗ್ಬೇಕು, ಕಲಿಬೇಕು, ಗೊತ್ತಾಗ್ಲಿಲ್ಲದ ಟೀಚರ್ ಹತ್ರ ಕೇಳ್ಕೊಳ್ಬೇಕು, ಏನು ನಂಗೆ ಇದು ಗೊತ್ತಾಗಲ್ಲ ಕಲಿಸಿ ಅಂತ ಹೇಳ್ಕೊಂಡ್ರೆ ಇನ್ನೂ ಒಳ್ಳೇದು. ಹಿಂಗೆ ಎಲ್ಲರೂ ಬಂದು ಬಿಟ್ರೆ ಮುಂದೆ ನಾಳೆ ನಮ್ಮ ಕರ್ನಾಟಕಕ್ಕೂ ಹೆಮ್ಮೆ, ನಿಮ್ಮ ಗೊರ್ಮಾಟಿ ತಾಂಡ ಗೊರ್ಮಾಟಿ ಜನರಿಗೂ ಹೆಮ್ಮೆದು ವಿಷಯ ಇದು. ಹಾಗೆ ಸಣ್ಣ ನಾಲ್ಕು ಮಾತು ಹೇಳಿ ನಾವು ಮುಗಿಸ್ತೇವೆ. ಅವಳಿಗೆ ಅವಳ ತಂದೆ ತಾಯಿಯವರಿಗೆ ಒಂದು ಸಣ್ಣ ಒಂದು ಕಾರ್ಯಕ್ರಮ ಅವಳಿಗೆ ಸನ್ಮಾನ ಮಾಡುವಂತ ನಂದು.
ಅಣ್ಣ, ವಿಡಿಯೋ ಮಾಡ್ತೀಯಲ್ಲ?
ಹ್ಞೂ.
ಸರಿ ಸರಿ, ಆಯ್ತಲ್ಲ ರೀ.
ಮೆಡಲ್
ಹಾ ಸರಿ ಸರಿ,
ಅದು ಮೆಡಲ್ ಒಂದು
ಮೆಡಲ್ ಕೊಡ್ತೀಯಲ್ಲ?
ಮೆಡಲ್ ನೀನು ಕೊಡು. ಹಾ, ಮೊಮೆಂಟ್
ಹಾಂ, ಸರಿ ಸರಿ.
ನೀನು ಮೊಮೆಂಟ್ ನೀನು.
ಅವಿ ಅವಿ, ಈ ಕಡೆ ಬಾ ಸ್ವಲ್ಪ, ಈ ಕಡೆ.
ಕಾರ್ಡ್ ಕೊಡಲಿಲ್ಲ ಅಮ್ಮ.
ಮತ್ತು ಯೋಡಿಯಾ ಯೋಡಿಯಾ ಹಂಗ ಹಾಂ ಹಂಗ ಹಂಗ ಚಿನ್ನಿ.
ಹಾಂ ಹಾಂ, ಓಕೆ ಓಕೆ ಓಕೆ, ಹಾಂ, ರೈಟ್, ಹಾಂ, ಓಕೆ.
ಅಮ್ಮ, ಇಲ್ಲಿ ನೋಡಿ.
ಇದು ನಮ್ಮ ವತಿಯಿಂದ.